ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ನಿಲ್ತಾ ಇಲ್ಲ. ಸಾಲ ಮರುಪಾವತಿ ವಿಳಂಬ ಮಾಡಿದ್ದಕ್ಕೆ ಮನೆಯನ್ನ ಜಪ್ತಿ ಮಾಡಲಾಗಿದೆ. ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನ ಕಗ್ಗಳದ ಹುಂಡಿಯಲ್ಲಿ ಈ ರೀತಿ ಮನೆಯನ್ನ ಜಪ್ತಿ ಮಾಡಲಾಗಿರುವಂಥದ್ದು. ಗ್ರಾಮದಿಂದ ಜಹೀರ್ ಅಹಮದ್ ಅವರ ಮನೆಯನ್ನ ಜಪ್ತಿ ಮಾಡಲಾಗಿದೆ. ಗೃಹ ಸಾಲದಡಿ 72 ತಿಂಗಳ ಅವಧಿಗೆ 4.5 ಲಕ್ಷ ಸಾಲವನ್ನ ಮಾಡಿರ್ತಾರೆ. ಈಗಾಗಲೇ 30 ತಿಂಗಳು ಕಂತನ್ನ ಈ ಅಹಮದ್ ಅನ್ನೋರು ಪಾವತಿಯನ್ನ ಮಾಡಿರ್ತಾರೆ. ನ್ಯಾಯಾಲಯದಿಂದ ಆದೇಶವನ್ನ ತಂದು ಮನೆಯನ್ನ ಜಪ್ತಿ ಮಾಡಲಾಗಿದೆ. ಗಮನಿಸಬೇಕಾಗತ್ತೆ, ನ್ಯಾಯಾಲಯದಿಂದ ಆದೇಶವನ್ನ ತಂದು ಮನೆಯನ್ನ ಜಪ್ತಿ ಮಾಡಿದ್ದಾರೆ ಅಂದ್ರೆ ಈ ಪ್ರೊಸೀಜರ್ ಯಾವ ರೀತಿಯಾಗಿ ಇರಬಹುದು ಅನ್ನೋದಾಗಿ. ಒಟ್ಟಾರೆಯಾಗಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ ಅನ್ನೋದು ಹೆಚ್ಚಾಗ್ತಾ ಇದೆ. ಎಲ್ಲೋ ಸ್ವಲ್ಪ ಸಮಯ ಇದಕ್ಕೆ ಕಡಿವಾಣ ಬಿದ್ದಂತೆ ಇತ್ತು, ಆದರೆ ಇದೀಗ ಮತ್ತೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮತ್ತೆ ಕಿರುಕುಳವನ್ನ ನೀಡೋದಕ್ಕೆ ಆರಂಭಿಸಿದ್ದಾರೆ. ಸಾಲ ಮರುಪಾವತಿ ವಿಳಂಬ ಮಾಡಿರೋದಕ್ಕೆ ಮನೆ ಮಂದಿಯನ್ನೇ ಹೊರಗೆ ಕಳುಹಿಸಿ ಮನೆಯನ್ನ ಜಪ್ತಿ ಮಾಡಲಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಮನೆಯ ಒಳಗಡೆ ಇದ್ದಂತಹ ಎಲ್ಲ ವಸ್ತುಗಳು ಕೂಡ ಇದೀಗ ಚಲಾಪಿಲಿಯಾಗಿ ಹೊರಕ್ಕೆ ಬಿದ್ದಿರುವಂಥದ್ದು. ಮನೆಗೆ ಬಾಗಿಲಿಗೆ ಬೀಗವನ್ನ ಹಾಕಿದ್ದಾರೆ. ಈಗಾಗಲೇ 30 ತಿಂಗಳು ಕಂತು ಪಾವತಿಯನ್ನ ಮಾಡಿದ್ದಾರೆ. ಕೌಟುಂಬಿಕ ಕಾರಣಕ್ಕೆ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ಕಂತು ಪಾವತಿ ಮಾಡೋದ್ರಲ್ಲಿ ವಿಳಂಬ ಆಗಿತ್ತು. ಆದರೆ ಅವಧಿಗೂ ಮುನ್ನವೇ ನಿಷ್ಠುರ ನಡೆಯನ್ನ ಅನುಸರಿಸದೆ ಮೈಕ್ರೋ ಫೈನಾನ್ಸ್ ಕಂಪನಿ ನ್ಯಾಯಾಲಯದಿಂದ ಆದೇಶವನ್ನ ತಂದು ಮನೆ ಮಂದಿಯನ್ನ ಹೊರಗೆ ಕಳುಹಿಸಿ ಮನೆಯನ್ನೇ ಜಪ್ತಿ ಮಾಡಲಾಗಿದೆ.
क्या नहीं करता हो क्या भी नहीं तुम्हें घर वाले क्या
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಸುರೇಂದ್ರ, ರಾಜ್ಯದಲ್ಲಿ ಮತ್ತೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ನ್ಯಾಯಾಲಯದಿಂದ ಆದೇಶವನ್ನ ತಂದು ಮನೆಯನ್ನ ಜಪ್ತಿ ಮಾಡಲಾಗಿದೆ. ಎಷ್ಟು ತಿಂಗಳ ಕಂತನ್ನು ಅವರು ಕಟ್ಟಿದ್ರು, ಇನ್ನೂ ಎಷ್ಟು ಕಟ್ಟಬೇಕಾಗಿತ್ತು, ಈಗ ಅವರ ಕುಟುಂಬದ ಕಥೆ ಏನು ಅಂತ ಹೇಳಿ.
ಹೌದು ದಿವ್ಯದಾಸ್, ಏನು ಕಾನೂನು ಮತ್ತೆ ಕಟ್ಟಡಗಳನ್ನ ರೂಪಿಸಿದ್ರು ಕೂಡ ಮೈಕ್ರೋ ಫೈನಾನ್ಸ್ ನ ಒಂದು ಕಿರುಕುಳ ತಪ್ಪಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ಕಗ್ಗಳದ ಹುಂಡಿ ಗ್ರಾಮದಲ್ಲಿ ಜಹೀರ್ ಅಹಮದ್ ಎಂಬುವರು ಗೃಹ ಸಾಲದಡಿ ಒಟ್ಟು 4.5 ಲಕ್ಷ ರೂಪಾಯಿ ಒಂದು ಸಾಲವನ್ನ ಜನ ಫೈನಾನ್ಸ್ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿಯಿಂದ ಸಾಲವನ್ನ ಪಡೆದಿರ್ತಾರೆ. ಇವರು ಒಟ್ಟು 72 ತಿಂಗಳ ಅವಧಿಗೆ ಪ್ರತಿ ತಿಂಗಳು 11,200 ರೂಪಾಯಿ ಕಂತನ್ನ ಏನ್ ಪಾವತಿ ಮಾಡುವಂತ ಒಂದು ಸ್ಕೀಮ್ ನಲ್ಲಿ ಅವರು ಸಾಲವನ್ನ ಪಡೆದಿರ್ತಾರೆ. ಈಗಾಗಲೇ 30 ತಿಂಗಳು ಕೂಡ ಅವರು ಕಂತನ್ನ ಪಾವತಿ ಮಾಡಿರ್ತಾರೆ. ಆದ್ರೆ ಅವರ ಕುಟುಂಬದ ಒಬ್ಬ ಸದಸ್ಯನಿಗೆ ಅಪಘಾತ ಆದಂತ ಸಂದರ್ಭದಲ್ಲಿ ಕಳೆದ 5-6 ತಿಂಗಳಿಂದ ಅವರು ಕಂತನ್ನ ಪಾವತಿ ಮಾಡಿರುವುದಿಲ್ಲ. ಇದರಿಂದ ನಿಷ್ಠೂರವಾದಂತಹ ನಡೆಯನ್ನ ಮೈಕ್ರೋ ಫೈನಾನ್ಸ್ ಕಂಪನಿ ಒಂದು ಅನುಸರಿಸಿದ್ದು, ಅವಧಿಪೂರ್ವವಾಗಿ ಅಂದ್ರೆ ಇನ್ನು 72 ತಿಂಗಳು ಕೂಡ ಮುಕ್ತಾಯ ಆಗದೇ ಇರುವ ಸಂದರ್ಭದಲ್ಲೂ ಕೂಡ ನ್ಯಾಯಾಲಯದಿಂದ ಆದೇಶವನ್ನ ತಂದು ಅವರ ಮನೆ ಮಂದಿಯನ್ನ ಹೊರಗೆ ಕಳುಹಿಸಿ ಮತ್ತೆ ಪಾತ್ರೆ ಪಗಡೆಗಳನ್ನೆಲ್ಲ ಅವರನ್ನೆಲ್ಲ ಖಾಲಿ ಮಾಡಿಸಿ ಮನೆಯನ್ನ ಜಪ್ತಿ ಮಾಡಿದ್ದಾರೆ. ಇದು ಸದ್ಯ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಯಾಕಂತಂದ್ರೆ ಆತ ಪಡೆದಿದ್ದು 72 ತಿಂಗಳ ಒಂದು ಅವಧಿಗೆ ಆದ್ರೂ ಕೂಡ ಇನ್ನು 72 ತಿಂಗಳ ಅವಧಿ ಮುಗ್ದಿಲ್ಲ. ಅವಧಿ ಪೂರ್ವ ಮುಂಚಿತವಾಗಿಯೇ ಅವರ ಮನೆಯನ್ನ ಖಾಲಿ ಮಾಡಿಸಿ ಮನೆಯನ್ನ ಜಪ್ತಿ ಮಾಡಿದರೆ ಸದ್ಯ ಆ ಏನ್ ಬಡ ರೈತ ಇದ್ದಾನೆ ಜಹೀರ್ ಅಹಮದ್ ಎಂಬಾತನ ಒಂದು ಕುಟುಂಬ ಈಗ ಸದ್ಯ ಬೀದಿ ಪಾಲಾಗಿದೆ. ಈ ಬಗ್ಗೆ ತಾಲೂಕು ಆಡಳಿತವು ಕೂಡ ಎಚ್ಚೆತ್ತು ಆತನಿಗೆ ನ್ಯಾಯವನ್ನ ಕೊಡಿಸಬೇಕು ಅಂತ ರೈತ ಮುಖಂಡರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. Divya.
Okay, thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.
क्या अपनी का तो क्या भी नहीं, तुम्हें घर वाले क्या भी बाहर ही ना अचानक उनको भी तो पकड़ा करो। क्या अपनी का तो क्या भी नहीं, तुम्हें घर वाले क्या भी।